ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಕರ್ಜೂರ ತಿಂತೀರಾ ಅಂದ್ರೆ ಈ ವಿಡಿಯೋ ನೋಡ್ಲೇಬೇಕು. ಪ್ರತಿದಿನ ಕರ್ಜೂರ ತಿಂದ್ರೆ ಏನಾಗುತ್ತೆ? ಕರ್ಜೂರ ಆರೋಗ್ಯಕ್ಕೆ ಒಳ್ಳೇದಾ ಕೆಟ್ಟದಾ? ಅದರಲ್ಲೂ ಮುಖ್ಯವಾಗಿ ಸಕ್ಕರೆ ಕಾಯಿಲೆ ಇರೋರು ಕರ್ಜೂರವನ್ನ ತಿನ್ಬೋದಾ? ಹಾಗಾದ್ರೆ ಕರ್ಜೂರವನ್ನ ಹೇಗ್ ತಿನ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವೀಕ್ಷಕರೇ, ಸಕ್ಕರೆ ಕಾಯಿಲೆಯವರು ಖರ್ಜೂರವನ್ನ ತಿನ್ಬೋದಾ? ಖರ್ಜೂರವನ್ನ ಹೇಗ್ ತಿಂದ್ರೆ ಆರೋಗ್ಯಕ್ಕೆ ಲಾಭಗಳು ಸಿಗತ್ತೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಈ ಖರ್ಜೂರದಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅಂದಹಾಗೆ ಡ್ರೈ ಖರ್ಜೂರವನ್ನ ಆಯುರ್ವೇದದಲ್ಲಿ ಅದ್ಭುತವಾದ ರಸಾಯನ ಅಂತ ಹೇಳ್ತಾರೆ. ಖರ್ಜೂರದಲ್ಲಿ ಐರನ್ ಇರುತ್ತೆ, ಮೆಗ್ನೀಷಿಯಂ ಇರುತ್ತೆ, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ ಇರುತ್ತೆ, ವಿಟಮಿನ್ B6 ಜೊತೆಗೆ ವಿಟಮಿನ್ ಎ ಕೂಡ ಹೇರಳವಾಗಿ ಸಿಗುತ್ತೆ. ಇದ್ರ ಜೊತೆಗೆ ಈ ಖರ್ಜೂರ ಆಂಟಿ ಆಕ್ಸಿಡೆಂಟ್ಗೆ ಒಂದು ಅದ್ಭುತವಾದ ಸೋರ್ಸ್. ಚಿಕ್ಕ ಪುಟ್ಟ ಕಾಯಿಲೆಗಳಿಂದ ಇದು ನಿಮ್ಮನ್ನ ಬಚಾವ್ ಮಾಡುತ್ತೆ. ಇನ್ನು ಆಯುರ್ವೇದದ ಪ್ರಕಾರ ಖರ್ಜೂರ ಒಂದು ಕಂಪ್ಲೀಟ್ ಪ್ಯಾಕೇಜ್ ಅಂತ ಹೇಳಲಾಗುತ್ತೆ. ಒಂದಲ್ಲ ಎರಡಲ್ಲ, ಇದರಿಂದ ನಿಮ್ಗೆ ಸಿಕ್ಕಾಪಟ್ಟೆ ಲಾಭ ಸಿಗತ್ತೆ, ಹೆಲ್ತ್ ಬೆನಿಫಿಟ್ ಸಿಗತ್ತೆ. ಮೊದಲನೇದು, ಈ ಖರ್ಜೂರ ನಿಮ್ಮ ದೇಹದಲ್ಲಿ ಎನರ್ಜಿ ಬೂಸ್ಟರ್ ಹಾಗೆ ಕೆಲಸ ಮಾಡುತ್ತೆ, ನಿಮ್ಮ ದೇಹಕ್ಕೆ ತಾಕತ್ತನ್ನ ಕೊಡುತ್ತೆ. ಇದು ನಿಮ್ಮನ್ನ ವೀಕ್ನೆಸ್ ಇಂದ ಕಾಪಾಡುತ್ತೆ. ನಿಮ್ಗೆ ನ್ಯಾಚುರಲ್ ಆಗಿ ಎನರ್ಜಿ ಬೇಕು ಅನ್ಸಿದ್ರೆ ನೀವು ಖರ್ಜೂರವನ್ನ ತಿನ್ಬಹುದು. ಸೆಕೆಂಡ್ ಒನ್, ಮೂಳೆಗಳಿಗೆ the best. ಹೌದು, ನಿಮ್ಮ ಮೂಳೆಗಳನ್ನ ಇದು ಸ್ಟ್ರಾಂಗ್ ಮಾಡುತ್ತೆ. ಖರ್ಜೂರದಲ್ಲಿ ಕ್ಯಾಲ್ಸಿಯಂ ಮತ್ತೆ ಮೆಗ್ನೀಷಿಯಂ ಇರುತ್ತೆ. ಇದು ಬೋನ್ಸ್ ಮತ್ತೆ ಜಾಯಿಂಟ್ಸ್ಗೆ ತುಂಬಾನೇ ಒಳ್ಳೇದು. ಯಾರ ಮೂಳೆಗಳು ವೀಕ್ ಆಗ್ತಿದೆ ಅಂತ ಅನ್ಸುತ್ತಲ್ಲ, ಅಂಥವರಿಗೆ ಇದು the best. ನಿಮ್ಮ ಮೂಳೆಗಳು ಗಟ್ಟಿಯಾಗಿದ್ರೆ ನೀವು ಕೂಡ ಗಟ್ಟಿಮುಟ್ಟಾಗಿರ್ತೀರಾ. ಹೀಗಾಗಿ ನೀವು ಖರ್ಜೂರವನ್ನ ತಿಂದ್ರೆ ತುಂಬಾನೇ ಒಳ್ಳೇದು. ಮೂರನೇದು, ಹಾರ್ಟ್ ಹೆಲ್ತ್ಗೆ ಅಮೃತ. ಖರ್ಜೂರದಲ್ಲಿ ಇರುವಂತಹ ಪೊಟ್ಯಾಷಿಯಂ ಅಂಶ ನಿಮ್ಮ ಬಿಪಿಯನ್ನ ಕಂಟ್ರೋಲ್ನಲ್ಲಿರುತ್ತೆ. ಇದರ ಜೊತೆಗೆ ಫೈಬರ್ ಇರುತ್ತೆ. ಇದು ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಖರ್ಜೂರದಿಂದ ನಿಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡ್ಕೊಳ್ಬೋದು. ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆದ್ರೆ ನಿಮ್ಮ ಹಾರ್ಟ್ ಕೂಡ ಹೆಲ್ದಿ ಆಗಿರುತ್ತೆ. ನಾಲ್ಕನೇದು, ಹೆಲ್ದಿ ಸ್ಕಿನ್. ಯಾರಿಗ್ ತಾನೇ ಹೆಲ್ದಿ ಸ್ಕಿನ್ ಬೇಡ ಹೇಳಿ? ಈ ಖರ್ಜೂರ ನಿಮ್ಮ ಸ್ಕಿನ್ ಅನ್ನ ಹೆಲ್ದಿ ಆಗಿರುತ್ತೆ, ಜೊತೆಗೆ ನಿಮ್ಗೆ ವಯಸ್ಸಾದ್ರೂ ಯಂಗಾಗಿ ಕಾಣೋ ತರ ಮಾಡುತ್ತೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಇರುತ್ತೆ. ನಾನು ಆಗ್ಲೇ ಹೇಳ್ದೆ, ಇದು ನಿಮ್ಮ ಚರ್ಮದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇದರಿಂದ ನಿಮ್ಮ ಸ್ಕಿನ್ ಗ್ಲೋ ಹೆಚ್ಚಾಗುತ್ತೆ, ರಿಂಕಲ್ಸ್ ಕಡಿಮೆ ಆಗುತ್ತೆ. ಐದನೇದು, ಡೈಜೆಷನ್ಗೆ ತುಂಬಾ ಒಳ್ಳೇದು. ಒಂದ್ ವೇಳೆ ನಿಮ್ಗೆ ಜೀರ್ಣಕ್ರಿಯೆಯ ಸಮಸ್ಯೆ ಇದೆ ಅಂತ ಅಂದ್ರೆ ಖರ್ಜೂರ ಇದೆಯಲ್ಲ, ಅದು ಆ ಸಮಸ್ಯೆಯನ್ನ ದೂರ ಮಾಡುತ್ತೆ. ಹೊಟ್ಟೆಯಲ್ಲಿ ಏನಾದ್ರೂ ಸಮಸ್ಯೆ ಆಗ್ತಾ ಇದ್ರೆ ಅದಕ್ಕೂ ಕೂಡ ಮುಕ್ತಿ ಸಿಗುತ್ತೆ. ಇದ್ರ ಜೊತೆಗೆ ವಾತ ಮತ್ತೆ ಪಿತ್ತವನ್ನ ಬ್ಯಾಲೆನ್ಸ್ ನಲ್ಲಿಡುತ್ತೆ. ಇದು ತುಂಬಾನೇ ಇಂಪಾರ್ಟೆಂಟ್ ಹೆಲ್ದಿಯಾಗಿ ಇರೋದಕ್ಕೆ. ಆರನೇದು, ಹೆಲ್ದಿಯಾಗಿ ನೀವು ತೂಕವನ್ನ ಹೆಚ್ಚು ಮಾಡ್ಕೊಳ್ಬಹುದು. ಒಂದ್ ವೇಳೆ ನಿಮ್ಮ ತೂಕ ತುಂಬಾ ಕಡಿಮೆ ಇದೆ, ಸಣ್ಕಲ್ ಕಡ್ಡಿ ಹಾಗಿದ್ದೀರಾ ಅಂತ ಅಂದ್ರೆ, ವೇಟ್ ಜಾಸ್ತಿ ಆಗ್ತಿಲ್ಲ ಅಂದ್ರೆ ಈ ಖರ್ಜೂರ ನಿಮ್ಗೆ ನ್ಯಾಚುರಲ್ ಆಗಿ ಪೋಷಕಾಂಶಗಳನ್ನ ನೀಡುತ್ತೆ. ಇದರಲ್ಲಿ ನಿಮ್ಗೆ ಹೆಲ್ದಿ ಕ್ಯಾಲರೀಸ್ ಸಿಗುತ್ತೆ. ಇದರಿಂದ ನೀವು ನ್ಯಾಚುರಲ್ ಆಗಿ ವೇಟ್ ಗೇನ್ ಮಾಡ್ಕೊಳ್ಬಹುದು. ಅದರಲ್ಲೂ ಹಾಲಿನ ಜೊತೆ ಇದನ್ನ ತಿಂದ್ರೆ ಬೇಗ ರಿಸಲ್ಟ್ ಸಿಗುತ್ತೆ. ಫೈನಲಿ ನಿಮ್ಮ ಇಮ್ಯುನಿಟಿಯನ್ನ ಹೆಚ್ಚು ಮಾಡುತ್ತೆ. ಖರ್ಜೂರದಲ್ಲಿರುವಂತಹ ಆಂಟಿ ಆಕ್ಸಿಡೆಂಟ್ ನಿಮ್ಮನ್ನ ಅಲರ್ಜಿ ಹಾಗೂ ಬೇರೆ ಬೇರೆ ಕಾಯಿಲೆಗಳಿಂದ ಕಾಪಾಡುತ್ತೆ. ಇದು ನ್ಯಾಚುರಲ್ ಇಮ್ಯುನಿಟಿ ಬೂಸ್ಟರ್. ಇದು ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳಿಂದ ಹೋರಾಡೋದಕ್ಕೆ ನಿಮ್ಗೆ ಶಕ್ತಿಯನ್ನ ಕೊಡುತ್ತೆ. ವೀಕ್ಷಕರೇ, ಏನೆಲ್ಲ ಲಾಭಗಳು ಇದೆ ಅನ್ನೋದನ್ನ ನೋಡಿದ್ರಿ. ಹಾಗಾದ್ರೆ ಖರ್ಜೂರವನ್ನ ತಿನ್ನೋ ರೀತಿ ಯಾವುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಯಾವ ರೀತಿಯಾಗಿ ಖರ್ಜೂರವನ್ನ ತಿನ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ತಜ್ಞರ ಪ್ರಕಾರ ಖರ್ಜೂರವನ್ನ ರಾತ್ರಿ ನೀರು ಅಥವಾ ಹಾಲಿನಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ತಿಂದ್ರೆ ತುಂಬಾನೇ ಒಳ್ಳೇದು. ನೀವು 2ರಿಂದ 3 ಖರ್ಜೂರವನ್ನ ಒಂದು ಕಪ್ ನೀರು ಅಥವಾ ಒಂದು ಕಪ್ ಹಾಲಿನಲ್ಲಿ ರಾತ್ರಿ ಎಲ್ಲ ನೆನೆಸಿಡ್ಬೇಕು. ಬೆಳಿಗ್ಗೆ ಅದನ್ನ ತಿನ್ಬೇಕು. ನೆನೆಸಿಟ್ಟ ನೀರು ಅಥವಾ ಹಾಲಿರುತ್ತಲ್ಲ, ಅದನ್ನ ಕೂಡ ಕುಡಿಬೇಕು. ನೆನೆಸಿ ತಿನ್ನೋದ್ರಿಂದ ಜೀರ್ಣ ಆಗತ್ತೆ. ಇದರಿಂದ ನಿಮ್ಗೆ ಹೆಲ್ತ್ ಬೆನಿಫಿಟ್ಸ್ ಸಿಕ್ಕಾಪಟ್ಟೆ ಸಿಗತ್ತೆ ಈ ರೀತಿಯಾಗಿ ತಿನ್ನೋದ್ರಿಂದ. ಈಗ ಒಂದು ಕಾಮನ್ ಪ್ರಶ್ನೆ ಇರುತ್ತೆ, ಸಕ್ಕರೆ ಕಾಯಿಲೆ ಇರೋರು ಇದನ್ನ ತಿನ್ಬೋದಾ, ಅದು ಅವರಿಗೆ ಸೇಫಾ ಅನ್ನೋದು. ಎಸ್, ಆದ್ರೆ ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ಇದನ್ನ ತಿನ್ಬೇಕು. ಅತಿಯಾಗಿ ಯಾವುದೇ ಕಾರಣಕ್ಕೂ ತಿನ್ನೋದಕ್ಕೆ ಹೋಗ್ಬಾರ್ದು. ಖರ್ಜೂರದಲ್ಲಿ ನ್ಯಾಚುರಲ್ ಶುಗರ್ ಇರುತ್ತೆ, ಇದರಲ್ಲಿ ಗ್ಲೂಕೋಸ್ ಮತ್ತೆ ಫ್ರುಕ್ಟೋಸ್ ಇರುತ್ತೆ. ಹೀಗಾಗಿ ಅತಿಯಾಗಿ ತಿಂದ್ರೆ ಶುಗರ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹೀಗಾಗಿ ಶುಗರ್ ಇರೋರು ತಿನ್ಬೋದು, ಆದ್ರೆ ಲಿಮಿಟಲ್ಲಿರ್ಲಿ, ಅತಿಯಾಗಿ ತಿನ್ನೋದಕ್ಕೆ ಹೋಗ್ಬಾರ್ದು. ಒಂದಕ್ಕಿಂತ ಹೆಚ್ಚು ಖರ್ಜೂರವನ್ನ ತಿನ್ಬೇಡಿ. ತಿನ್ನೋ ಮುಂಚೆ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ತುಂಬಾ ತುಂಬಾನೇ ಒಳ್ಳೇದು. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಚಿಕ್ಕ ಖರ್ಜೂರ ನಿಮ್ಮ ಹೆಲ್ತ್ ಮೇಲೆ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅಂತ, ಎಂತ ಅದ್ಭುತ ಬೆನಿಫಿಟ್ಸ್ ಇದೆ ಅನ್ನೋದನ್ನ. Energy, digestion, bones health, skin, immunity ಎಲ್ಲವನ್ನ ಕೂಡ ಸ್ಟ್ರಾಂಗ್ ಮಾಡುತ್ತೆ. ನಿಮ್ಮ ಹೆಲ್ತ್ಗೆ ಒಂದು ಅದ್ಭುತವಾದ ಪ್ಯಾಕೇಜ್, ಆಲ್ ಇನ್ ಒನ್ ಅಂತ ಹೇಳ್ಬೋದು. ಛೋಟಾ ಪ್ಯಾಕೇಜ್ ಬಡಾ ಧಮಾಕ ಅಂತಾರಲ್ಲ ಹಾಗೆ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ರೀಚ್ ಆಗಲಿ. ಜೊತೆಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.